ವಿಧಾನಸೌಧ ಹೇಳ್ತೀವಿ ಅಂತಂದ್ರೆ ಗಟ್ಟಿಯಾಗಿ ನಾವು ಚುನಾವಣೆ ಗೆದ್ದು ಮತ್ತು ಜಗದೀಶ್ ಶೆಟ್ಟರ್ ಅವರು ನೀನು ಒಂದು ಪ್ರಧಾನಮಂತ್ರಿ ಮಾತಿದ್ರೆ ಭವಾದಲ್ಲಿ ನಮ್ಮ ಹಿಂದಿನ ಹಳಿಯ ಸಾಥೇದಾರ ನಮ್ಮ ಹಿಂದಿನ ಹಳಿಯನ್ನು ಸಾಥೇದಾರ ಅಂದ್ರೆ ಅವ್ರು ಲೆವೆಲ್ ಇದ್ದಂತ ಜಗದೀಶ್ ಶೆಟ್ಟರ್ ಟಿಕೆಟ್ ಕೊಟ್ಟಾರ ಅವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ನರೇಂದ್ರ ಮೋದಿ ಕಿತ್ತ ಹೆಚ್ಚು ಬಹುಶಃ ಸೀನಿಯರ್ ಇರಬೇಕು ಜಗದೀಶ್ ಶೆಟ್ಟರ್ ಅವರು ಜನಸಂಘದಿಂದ ಅವ್ರ ತಂದೆ ಶೆಟ್ಟರ್ ಅವರು ಜನಸಂಘದಿಂದ ಅವ್ರು ಕರೆಕ್ಟ್ ಟು ಬಿಗಿರ್ತವ ಅವಾಗ ಬಿಡದಂತ ಜಗದೀಶ್ ಜಗದ್ ಶೆಟ್ಟರ್ ಅವರ ಅವ್ರ ಪುತ್ರಿವ್ರು ಅವ್ರ ಭಾರತೀಯ ಜನತಾ ಪಕ್ಷ ಅವ್ರ ಮನೆಯಲ್ಲಿ ಭಾರತೀಯ ಜನಸಂಘದಿಂದ ನಡೆದು ಜಗದೀಶ್ ಶೆಟ್ಟರು ಮತ್ತೆ ಶಿಸ್ತಿಂದ ನಡೆದ ಸಂಭವಿಸ್ ವ್ಯಕ್ತಿ ಯಾರು ದ್ವೇಷ ಮಾಡಂಗಿಲ್ಲ ಯಾರು ಬೆಳಂಗಿಲ್ಲ ಹತ್ತಾರು ಬಾರಿ ಮಂತ್ರಿಗಳು ಮುಖ್ಯಮಂತ್ರಿ ಆದ್ರೂ ಸ್ವಕ್ತ ಮಾದಿಲ್ಲ ಈಗ ನೋಡಿ ಬಹಳ ಈಗ ಕ್ಯಾಂಡಿಡೇಟ್ ಅಲ್ವಾ ಹೆಂಗ್ ಬೇಕಾದ ಮಾರದ ನಮಗೂ ಕುದಾದ ನಾಕ್ ತಾರೀಕೆ ನಾಲ್ಕು ತಾರೀಖು ಇವಾಗ ನೆಂಗಿಲ್ಲ ನಾವು ಐದನೇ ತಾರೀಖು ಪ್ರೆಸ್ ಮಾಡಿ ಎಲ್ಲ ತೊಳಿತೇನೆ ನಾನು ಮುಂದೆ ಬಂದೈತಿ ಬದು ನೆಂಗ್ ನಾವು ಅದಕ್ಕೆ ಹೆಂಗ್ ಸಂಭವ ನೀವು ಮುಂದೆ ಸಿಟ್ಟು ಬರಲ್ಲ ನಾವು ಅವ್ರದ್ದು ಗತಿ ಆಗಿರ್ಬೋದು ನಮ್ಗೆ ವಿಧಾನಸಭೆ ಎಲೆಕ್ಷನ್ ಆಗ ನಾವು ತಪ್ಪು ಸ್ವಲ್ಪ ಮಾತಾಡಿ ಕೆಟ್ಟಿದ್ದು ನೀವು ಮಾತಾಡೋಂಗಿಲ್ಲ ನಮಗೂ ರಕ್ತ ಕುದು ಕುದು ತಂಪಾಗಿ ತೊಗೊಳ್ಳೋದು ನಾಳೆ ನಾಲ್ಕನೇ ತರ ರಿಸಲ್ಟ್ ಆಗಿ ಐದನೇ ತರ ಪ್ರೆಸ್ ಮಿಲ್ ಮಾಡಿ ಎಲ್ಲ ತೋಳಿ ಎಲ್ಲ ಎಲ್ಲ ವಿಷಯ ಟ್ರೈನಿಂಗ್ ಕೊಡ್ಸೋತಿ ಅದಕ್ಕೆ ನಾವು ಜಗದೀಶ್ ಶೆಟ್ಟರ್ ಅವರ ಆರ್ ಪ್ರಧಾನಮಂತ್ರಿ ಮೂರನೇ ಬಾರಿ ಮೋದಿಯವ್ ಪ್ರಧಾನಮಂತ್ರಿ ಆಗಿ ಆ ಮಂತ್ರಿ ಮಂಡಲದಲ್ಲಿ ಜಗದೀಶ್ ಶೆಟ್ಟರ್ ಅವರು ನೂರಕ್ಕೆ ನೂರು ಮಂತ್ರಿ ಹಾಕ್ತಾರೆ ನಮ್ಮ ಬೆಳಗಾವಿ ಜಿಲ್ಲೆ ಇರ್ಬೋದು ಲೋಕಸಭಾ ಜಿಲ್ಲೆ ರಾಜ್ಯದಲ್ಲಿ ಒಳ್ಳೆ ಕೆಲಸ ಮಾಡಿ ಇರ್ಬೋದು ಕೈಗಾರಿಕೆ ಇರ್ಬೋದು ಆರೋಗ್ಯ ಇರ್ಬೋದು ಎಲ್ಲ ರಂಗದಲ್ಲಿ ಕೆಲಸ ಮಾಡಿ ಒಂದು ಒಳ್ಳೆಯ ಸರ್ಕಾರ ಆಗ್ತದೆ ಇದು ರಾಜ್ಯ ಸರ್ಕಾರ ಇದು ಪತನ ಆಗಿ ಹೊಸ ಹೊಸ ಯೋಜನೆ ಹೊಸ ಪತನ ಹಂಡ್ರೆಡ್ ಪರ್ಸೆಂಟ್ ಇದು ಪಾರ್ಲಿಮೆಂಟ್ ನಂತರ ಪತನ ಆಗ್ತದೆ ಆಮೇಲೆ ನಮ್ಮ ಮತ್ತೆ ಮುಂದಿನ ಒಳ್ಳೆ ಒಳ್ಳೆಯ ಕೆಲವು ವಿಷಯ ವೇದಿಕೆಯಲ್ಲಿ ನಾವು ಹೇಳಕ್ಕೆ ಬರೋದಿಲ್ಲ ಕೆಲವು ವಿಷಯ ಮುಂದಿನ ಗೊತ್ತಾಗ್ತದೆ ಜಗದೀಶ್ ಶೆಟ್ಟಿ ಅವ್ರನ್ನು ಆರಿಸ್ಬಿಟ್ಟು ನಿಮ್ಮ ಪವಿತ್ರ ಮತದಾನ ಆರಿಸ್ಬಿಟ್ಟು ಲಕ್ಷಾಂತರ ಲಕ್ಷ ಇಡ್ಬೋದು ನಾವು ಕಳೆದ ಬಾರಿ ಐವತ್ತೈದು ಸಾವಿರ ಕೊಟ್ಟಿದ್ ಕಾಂಗ್ರೆಸ್ ಎಂ ಎಲ್ ಎದು ಬಾರಿ ನಾ ಕಾಂಗ್ರೆಸ್ ಎಂ ಎಲ್ ಎಣ್ಯಾಕ್ ಪತ್ ಒಳಗಿಂದ ಹೇಳಿದ್ನ ಈಗ ಉಪ್ಪಿಟ್ಟು ಬಂದಿ ನಾನು ಬಹಿರಂಗವಾಗಿ ಇರಬೇಕಲ್ಲ ಮೆಣ್ಯಾಕ್ ಪುತ್ತಿ ಹಿಂದೆ ಹೇಳ್ತ ಬೀಜ ಹಿಡಿದ ನೀವು ಬಹಿರಂಗವಾಗಿ ಹೇಳುತ್ತೆ ನಾವು ಈ ಸಾವಿರ ದುರ್ಗಾಕ್ ಮೇತ ಕೇಳಿದ್ರೆ ಒಂದ್ ಲಕ್ಷ ಅರಬಾಯಿ ಮೇಲೆ ಕೇಳಿದ್ರೆ ಒಂದ್ ಲಕ್ಷ ಕೊಟ್ಟು ಎರಡು ಲಕ್ಷ ನೀಡ್ತು ಮತ್ತು ಭವಿಷ್ಯದ ಮೂರ್ನಾಲ್ಕು ಲಕ್ಷ ಆರಿಸ್ಕೊಂಡು ಮೋದಿಯವರ ಕೈ ಬಲಪಡಬೇಕು ಮತ್ತೊಂದು ಸಲಹೆ ಹೇಳ್ತಲ್ಲ ಅವ್ರ ಮೂರು ಕೇಂದ್ರ ಮಂತ್ರಿ ಆಗ್ತಾರೆ ನಮ್ಮೆಲ್ಲ ನಮ್ಮ ಲೋಕಸಭಾ ವ್ಯಾಪ್ತಿ ಬ್ರಹ್ಮ ವ್ಯಾಪ್ತಿಯಲ್ಲಿ ಕೆಲಸ ಆಗ್ತದೆ ಅಂತ ಹೇಳಿ ಅವ್ರು ಮತ್ತೊಂದು ಬಾರಿ ಅವ್ರಿಗೆ ನಾಳೆ ಇಳಿದ ಚುನಾವಣೆಯಲ್ಲಿ ಕಮಲ ಗುರು ಮುಂದೆ ಊಟ ಹಾಕಿ ಆ ಶುಭಕಾಶ್ಗಳಿಗೆ ಹೇಳಿ ನನ್ನ ಎರಡು ಮಾತು